ಬರೋಷ್ಟ್ರಿಗೆ ಒಂದು ತೊಂಬತ್ತು ಚಿಲ್ಲರೆ ಬಿದ್ದಿತ್ತು. ದಿನಕ್ಕೆ ಇಪ್ಪತ್ತು ಇಪ್ಪತ್ತೊಂದು ಲೀಟ್ರ್ ಹಾಲು ಕೊಡುತ್ತೆ. ಯಾವ್ದನ ಏರುಪೇರು ಇದ್ದರೆ ಬಾವಾಗಿದೆ ಅಂತ ಅರ್ಥ. ಈ ಹಾಲಿನ ನರ ನೋಡಿ, ದಪ್ಪ ಜಿಗ್ಜ್ಯಾಗು. ಎಚ್ ಎಫ್ ಹೆಂಗೆ ನೋಡಬೇಕು ಅಂದರೆ ಈ ವೈಟ್ ಮಾರ್ಕ್ ಇದೆಯಲ್ಲ, ಕುದುರೆ ಥರ ಬರುತ್ತೆ ಅದು, ಅದು ಪ್ಯೂರ್ ಎಚ್ ಎಫ್. ಒಟ್ನಲ್ಲಿ ಇವೆರಡು ನೋಡಿದ ತಕ್ಷಣ ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಇದು ಸ್ಕಾಟ್ಲ್ಯಾಂಡ್ದು, ಅಂದರೆ ಇಂಗ್ಲೀಷ್ ಬ್ರೀಡು. ಮೇಯ್ನಾಗೆ ಈ ಥರ ಹಸುಗಳು ನೀವು ಸ್ಕಾಟ್ಲ್ಯಾಂಡಲ್ಲಿ ನೋಡೋಕೆ ಸಿಗುತ್ತೆ ಇದು. ಅದೇ ಇದು ಎರಡು ಬಂದಾಗ ಬಂದಾದ್ಮೇಲೆ ಲಕ್ಷ್ಮಿ ಬಂದಂಗೆ ಆಯಿತು. ಇವಾಗ ಇದೆಲ್ಲ ಕಾಂಟ್ಯಾಕ್ಟ್ ಸಿಕ್ಕಿದ್ದು ಯೂಟ್ಯೂಬೇ. ಏ agriculture ಅಂದರೆ ಅವರು ಲೋ ಕ್ಯಾಟಗರಿ. ಇದ್ರ ಹೆಸರು ಲಕ್ಷ್ಮಿ ಅಂತ, ಇದ್ರ ಹೆಸರು ಗೌರಿ ಅಂತ.
ಹಾಂ, ಓಕೆ.
ಇದು ಎಚ್ ಎಫ್ ಬ್ರೀಡು, ಇದು ಬಂದು ಇಂಗ್ಲೀಷ್ ಬ್ರೀಡ್.
ಹ್ಞೂ
ಇದು ಇದು ನಾವು ಕೃಷ್ಣಗಿರಿಯಿಂದ ತಂದಿದ್ದು ಹಸುಗಳು.
ಹ್ಞೂ ಹ್ಞೂ ಓಕೆ.
ತಂದು ಒಂದು ಮೂರು ತಿಂಗಳ ಮೂರು ನಾಲ್ಕು ತಿಂಗಳೇನೋ ಆಯಿತು.
ಹ್ಞೂ ಅಂದರೆ ಸಂತೆಗಳಲ್ಲಿ ಮಾರ್ತೀರಾ?
ಇಲ್ಲ ಇಲ್ಲ, ಸಂತೆ ಅಲ್ಲ. ಈ ಹಸು ಇದು ಮೇಕೆಗಳಿಗೆ ಹೆಂಗೆ ಒಬ್ಬರು ತೊಗೊಂಬಂದು ಮಾರ್ತಾರಲ್ಲ, ಹಂಗೇನೆ ಸಂತೆಗೆ ಯಾವುದೂ ಹೋಗಿಲ್ಲ. ಇದು ಹೋರಿಕರ ಹಾಕಿತ್ತು, ಕೊಟ್ಬಿಟ್ವಿ.
ಹ್ಞೂ ಹ್ಞೂ
ಇದನ್ನು ಇವಾಗ ಪ್ರೆಗ್ನೆಂಟು, ಮೋಸ್ಟ್ಲಿ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಹಾಕುತ್ತೆ.
ಎಷ್ಟನೇ ಸೂಲಾಗಿದೆ ಸರ್?
ಇದು ಎರಡನೇ ಸೂಲು, ಎರಡನೇ ಸೂಲು ಆಯಿತು. ಇವಾಗ ಇನ್ನೊಂದು ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ಹೀಟಿಗೆ ಬರುತ್ತೆ. ತಿರ್ಗಾ ಸೆಮೆನ್ ಕೊಡಿಸ್ಬೇಕು.
ಅಂದರೆ ಕೃಷ್ಣಗಿರಿ ಅಂದರೆ ಅಲ್ಲಿ ಟ್ರೇಡಿಂಗ್ ಮಾಡೋರು, ಹಸುಗಳು ಟ್ರೇಡಿಂಗ್.
ಹಾಂ, ಟ್ರೇಡಿಂಗ್ ಮಾಡ್ತಾರೆ ಅವ್ರ ಕಡೆಯಿಂದ. ಅವರು ಟ್ರೇಡ್ ಹಸುಗಳು ಸಾಕ್ತಾರೆ, ಸಾಕೋದು ಟ್ರೇಡಿಂಗ್ ಮಾಡೋದೆಲ್ಲ ಮಾಡ್ತಾರೆ. ಅವ್ರ ಹತ್ರ ತೊಗೊಂಬಂದಿದ್ದು.
ಸೆಲೆಕ್ಷನ್ ನೀವೇ ಮಾಡಿದ್ದೆ ಇಲ್ಲ?
ಸೆಲೆಕ್ಷನ್ ಇತ್ತು ಅವ್ರ ಹತ್ರ, ಬೇಜಾನಿತ್ತು, ಮಾಡ್ಕೊಂಡು ತೊಗೊಂಬಂದಿದ್ದು. ಹೊಸ ಶೆಡ್ ಮಾಡಿದ್ದೀನಿ ಪಕ್ಕದಲ್ಲಿ. ಇದು ಜಸ್ಟ್ ಇದು ನಮ್ಮ ಕಾರ್ ಶೆಡ್ ಥರ ಇತ್ತು, ಅದರಲ್ಲಿ ಟೆಂಪ್ರವರಿ ಮಾಡ್ಕೊಂಡಿದ್ದಷ್ಟೇ ಇದನ್ನು. ಹಾಲಲ್ಲಿ ಇಮಿಡಿಯೇಟ್ ಇನ್ಕಮ್ ಬರುತ್ತೆ, ಅದರಿಂದ ಅದೊಂದು ಮೂಲಕನೇ ತಂದಿದ್ದಷ್ಟೇ. ಇದರಲ್ಲೂ ಲೇಟಾಗೆ ಲೇಟಾಗಿ ಆಗ್ತಿತ್ತು, ಮೇಕೆಗಳ ಥರನೇ ಲೇಟಾಗೆ ಬರುತ್ತೆ ಇನ್ಕಮ್ ಅಂದರೆ ತರ್ತಾ ಇರಲಿಲ್ಲ.
ಸ್ಟಾರ್ಟಿಂಗ್ ಒಂದು ಎರಡು ತ
ಆಮೇಲೆ ಒಂದು ಫಾರ್ಮ್ ಹೌಸ್ ಅಂದಮೇಲೆ ಒಂದು ಹಸು ಇರಲೇಬೇಕು, ಆ ಇದರಿಂದ ತಂದಿದ್ದು.
ಸ್ಟಾರ್ಟಿಂಗ್ ಒಂದು ಎರಡು ಹಸು ತಂದು ಆಮೇಲೆ ಡೆವಲಪ್
ಆಮೇಲೆ ಡೆವಲಪ್ ಮಾಡಿ ನೋಡೋಣ ಹೆಂಗೆ ಪಳಗಿ ಏನೇನು ಇದಕ್ಕೆ ಏನೇನು ಹುಷಾರು ತಪ್ಪಿದಾಗ ಏನೇನು ಮಾಡಬೇಕು, ಯಾವಾಗ ಹುಷಾರು ತಪ್ಪುತ್ತೆ, ಫೀಡ್ ರೇಷಿಯೋ ಹೆಂಗೆ ಕೊಡಬೇಕು, ಫೀಡ್ಸ್ ಹೆಂಗೆ ಕೊಡಬೇಕು, ಅವೆಲ್ಲ ನೋಡ್ಕೊಂಡು ಮಾಡಿ ತೊಗೊಂಬಂದಿದ್ದು.
ಇದರಲ್ಲೆಲ್ಲ ತಿಳ್ಕೊಂಡು. ಎಷ್ಟು ಬೀಳ್ತದೆ ಸರ್ ಒಂದು ಹಸುಗೆ ಹಂಗಾರೆ?
ಇದು ನಿಮಗೆ ಏನಿಲ್ಲ ಅಂದರೂ ಇಲ್ಲಿ ಬರೋ ಅಷ್ಟ್ರಿಗೆ ಒಂದು ತೊಂಬತ್ತು ಚಿಲ್ಲರೆ ಬಿದ್ದಿದೆ.
ಒಂದು ಹಸುಗೆ?
ಹ್ಞೂ, ಒಂದು ಹಸು ದಿನಕ್ಕೆ ಇಪ್ಪತ್ತು ಇಪ್ಪತ್ತೊಂದು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ ಹ್ಞೂ ಇಪ್ಪತ್ತೊಂದು ಲೀಟ್ರು.
ಇಪ್ಪತ್ತೊಂದು ಲೀಟ್ರ್, ಇಪ್ಪತ್ನಾಲ್ಕು ಕೊಟ್ಟಿದೆ, ಒಂದು ಇಪ್ಪತ್ನಾಲ್ಕು ಕೊಟ್ಟಿದೆ. ಇವಾಗ ಈ ಬಿಸಿಲುಗಾಲ ಬೇರೆ ಅಲ್ವಾ, ಫೀಡ್ ತಿನ್ನುತ್ತೆ, ಬೇಗ ಡೈಜೆಷನ್ನು.
ಪಕ್ಕ.
ಇಪ್ಪತ್ತೊಂದು ಇಪ್ಪತ್ತೆರಡು ಗ್ಯಾರಂಟಿ, ಇಪ್ಪತ್ನಾಲ್ಕು ಕೊಟ್ಟಿದೆ. ಯಾಕೋ ಒಂದು ಲೀಟ್ರ್ ಡೌನ್ ಆಗಿದೆ, ನೋಡಬೇಕು. ಇದು ನೋಡಿ ನಿಮಗೆ ಲೆಂತೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಲೆಂತ್ ಯಾವತ್ತಿದ್ರೂ ಒಂದು ಬಾರ್ ಇರಬೇಕು, ಒಂದು ಬಾರು.
ಓಕೆ.
ಆಮೇಲೆ ಹೈಟು, ಹೈಟ್ ಚೆನ್ನಾಗಿರ್ಬೇಕು. ಇದು ಇಟ್ಕೊಳ್ಳಿ. ಕೆಚ್ಚಲು ಎಲ್ಲ ನಾಲ್ಕು ತೊಟ್ಟು ಒಂದೇ ಸಮ ಇರಬೇಕು. ಯಾವ್ದನ ಏರುಪೇರು ಇದ್ದರೆ ಬಾವಾಗಿದೆ ಅಂತ ಅರ್ಥ.
ಓಕೆ.
ಆಮೇಲೆ ಬಟ್ಲು ಕೆಚ್ಚಲು, ಇದು ಎಲ್ಲ ಬಟ್ಲು ಥರ ಇರ್ತವೆ ಅವು.
ಹ್ಞೂ ಹ್ಞೂ
ಆಮೇಲೆ ನರ, ಹಾಲಿನ ನರ ಈ ಹಾಲಿನ ನರ ನೋಡಿ, ದಪ್ಪ ಜಿಗ್ಜ್ಯಾಗು ಇವಿದ್ರೆ ನಿಮಗೆ ಒಳ್ಳೆ ಹಾಲು ಕೊಡುತ್ತೆ ಅಂತ ಗ್ಯಾರಂಟಿ.
ಹ್ಞೂ ಹ್ಞೂ ಓಕೆ.
ಆ ಗ್ಯಾರಂಟಿ ಮೇಲೆ ನೋಡಿ ನಾವು ತಂದಿದ್ದು.
ನೀವೇನೇ ಸೆಲೆಕ್ಟ್ ಮಾಡಿದ್ದ ಇಲ್ಲ ನಿಮ್ಮ ಜೊತೆ ಯಾರಾದ್ರು ಬಂದು?
ಇಲ್ಲ, ಯಾರೂ ಬಂದಿರಲಿಲ್ಲ, ನಾನೇ ಹೋಗಿ ನಾನೇ ಇದೆಲ್ಲ ಅದೇ ಯೂಟ್ಯೂಬಲ್ಲಿ ರಿಸರ್ಚ್ ಮಾಡಿ ಕಲ್ತಿದ್ದೆ.
ನೀವೇ? ಹ್ಞೂ.
ಕಲ್ತು ನೋಡಿ ಸೆಲೆಕ್ಟ್ ಮಾಡಿದೆ.
ಓಕೆ, ಉದ್ದ.
ಉದ್ದ ಲೆಂತು ಅವೆಲ್ಲ ನೋಡಿ ಸೆಲೆಕ್ಟ್ ಮಾಡಿ.
ಹಾಂ ಹ್ಞೂ ಹ್ಞೂ.
ಹೆಲ್ತಿಯಾಗಿತ್ತು ಹಸು.
ಓಕೆ.
ಆಮೇಲೆ ಒಂದೊಂದು ಇಲ್ಲಿ ಕಾಲು ಹಿಂಗಿರುತ್ತೆ ಹಂಗೆ.
ಹಾಲು ಕರೆದು ನೋಡಿದ್ರೆ ಸರ್ ಅಲ್ಲಿ?
ಇಲ್ಲ, ಪ್ರೆಗ್ನೆಂಟ್ ಅಲ್ವಾ, ಏಳು ತಿಂಗಳು ಎಂಟು ತಿಂಗಳಾಗಿತ್ತು, ಡ್ರೈಯಲ್ಲಿತ್ತು ಡ್ರೈಯಲ್ಲಿತ್ತು ಡ್ರೈಯಲ್ಲಿದ್ದಾಗ ಅದು ಜೆಲ್ ಥರ ಬರುತ್ತೆ, ಆವಾಗ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಡ್ರೈಯಲ್ಲಿ ಇತ್ತು. ಓಕೆ ಓಕೆ. ಹ್ಞೂ. ಅಲ್ಲಿ ಎಷ್ಟು ಲೀಟ್ರ್ ಕೊಡ್ತೀರಿ ಸರ್ ಹಾಲು?
ಅದೆಲ್ಲ ಏನು ಹೇಳಿಲ್ಲ ಅವರು.
ನೀವು ಕೇಳಲಿಲ್ಲ?
ಕೇಳಿದ್ವಿ ಇಪ್ಪತ್ತೈದು ಲೀಟ್ರ್ ಅಂದರು.
ಹ್ಞೂ.
ನಮಗೆ ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ತನಕನೂ ಟಚ್ ಆಯಿತು. ಹ್ಞೂ ಇಪ್ಪತ್ತೈದು ಲೀಟ್ರ್ ಅಂತಾರವರು, ಇಪ್ಪತ್ತು ನಾವು ತಲೆಯಲ್ಲಿ ಇಟ್ಕೊಬೇಕು.
ಹೆಚ್ಚಾಗಿದೆ. ಓಕೆ, ಅಂದರೆ ಫಸ್ಟ್ ಟೈಮ್ ತರ್ತಾ ಇರೋದ್ರಿಂದ ನೀವೆಲ್ಲನೇ ನೋಡಬೇಕಾಗುತ್ತೆ, ಹಾಲು ಎಷ್ಟು ಕೊಡುತ್ತೆ ಎಷ್ಟು.
ಹೌದೌದು ಹೌದು, ಅದು ಇಪ್ಪತ್ತೈದು ಅಂತಾರೆ, ಇಪ್ಪತ್ತೈದು ಅಂದರು ನಮಗೆ ಒಂದು ಇಪ್ಪತ್ತು ಲೀಟ್ರು, ಇಪ್ಪತ್ತು ಲೀಟ್ರಿಗೆ ಏನು ಮೋಸ ಇಲ್ಲ.
ಹ್ಞೂ. ಅಂದರೆ ಇದು ಅವರು ಹೊರಗಡೆಯಿಂದ ತರಿಸಿ ಸೇಲ್ ಮಾಡಿರುವಂಥ ನಿಮಗೇನಾ?
ಇಲ್ಲ, ಇಲ್ಲಿ ವಿಲೇಜರ್ಸು ನಿಯರ್ ಬೈ ವಿಲೇಜ ವಿಲೇಜರ್ಸ್ ಹತ್ರ ಹೋಗ್ತಾರೆ, ಹೋಗಿ ತೊಗೊಂಬಂದು ಸೇಲ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಇಲ್ಲಿ ಬಂದು ಹೇಗೆ ಹೊಂದ್ಕೊಂಡಿದೆ ಸರ್ ನಿಮ್ಮ ಜೊತೆ?
ಹ್ಞೂ, ಹೊಂದ್ಕೊಂಡಿದೆ ಚೆನ್ನಾಗೆ.
ಹ್ಞೂ
ಇದೇ ನಮ್ಮ ಫೀಡ್ ಜಾಸ್ತಿ ತಿನ್ನೋದು.
ಹ್ಞೂ. ಮೇವೆಲ್ಲ ಏನು ಕೊಡ್ತೀರಾ ಈಗ?
ಮೇವು ಇದಕ್ಕೆ ಸೈಲೇಜು ಸೈಲೇಜು ನಮ್ದು ಹಸಿ ಮೇವು ಬಂದಾಗ ಹಸಿ ಮೇವು ಕೊಡ್ತೀವಿ.
ಹಾಂ ಹಾಂ
ಸೈಲೇಜು ಆಮೇಲೆ ಕುದುರೆ ಮೆಂತೆ ಹಾಕ್ಕೊಂಡಿದ್ದೀವಿ.
ಹ್ಞೂ
ಕುದುರೆ ಮೆಂತೆ ಫೀಡಲ್ಲಿ ಅಮೂಲ್ ಫೀಡ್ ಕೊಡ್ತೀವಿ.
ಹ್ಞೂ
ಅಮೂಲ್ ಫೀಡು, ಚಕ್ಕೆ ಬೂಸ, ಕಡಲೆ ಬೂಸ, ಅದು ಕಡಲೆ ಒಟ್ಟು, ರವೆ ಬೂಸ.
ಹ್ಞೂ ಹ್ಞೂ ಹ್ಞೂ
ಬರೀ ಮೇವು ಹಾಕಿದ್ರೆ ಏನೂ ಸಿಗಲ್ಲ, ಎರಡರಿಂದ ಮೂರು ಅಷ್ಟೇ. ಫೀಡು ಎಲ್ಲ ಇರಬೇಕು. ಮೇವು ಕೊಂಡ್ಕೊಳ್ಳೋದ್ರಿಂದ ನಮಗೆ ಪ್ರಾಫಿಟ್ ಮಾರ್ಜಿನ್ ಕಮ್ಮಿ. ನಮ್ಮದೇ ಮೇವಿದ್ದರೆ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ.
ಹ್ಞೂ. ಜಾಸ್ತಿ. ಓಕೆ, ಹಾಲು ಎಲ್ಲ ಹಾಕ್ತಿದ್ದೀರಾ ನೀವು?
ನಾವು ಇದು ಪ್ರೈವೇಟ್ ಡೈರಿಗೆ ಹಾಕ್ತೀವಿ, ಕೆ ಎಮ್ ಎಫ್ಗೆ ಹಾಕ್ತಾಯಿಲ್ಲ, ಪ್ರೈವೇಟ್ ಡೈರಿಗೆ ಹಾಕ್ತೀವಿ.
ಪ್ರೈವೇಟ್ ಲೀಟ್ರಿಗೆ ಹೆಂಗೆ ಕೊಡ್ತೀರಾ? ಲೀಟ್ರ್ ಹೆಂಗೆ?
ಲೀಟ್ರಿಗೆ ಒಂದು ಮೂವತ್ತೈದು ಮೂವತ್ತಾರು ಹಂಗೆ ಕೊಡ್ತಾರೆ.
ಹ್ಞೂ.
ಮೇಯ್ನಾಗಿ ಎಚ್ ಎಫ್ ಅಲ್ಲಿ ಏನಂದರೆ ಪ್ಯೂರ್ ಎಚ್ ಎಫ್ ಬೇಕು ಅಂದರೆ ಇಲ್ಲೆಲ್ಲೂ ಸಿಗಲ್ಲ ನೀವು. ಪ್ಯೂರ್ ಎಚ್ ಎಫ್ ಪಂಜಾಬಲ್ಲೇ ಸಿಗೋದು.
ಓಕೆ.
ಅಂದರೆ ಇಲ್ಲೂ ಸಾಕ್ತಾರೆ, ಸ್ವಲ್ಪ ಜನ ಇದ್ದಾರೆ. ಅದು ಪ್ಯೂರ್ ಎಚ್ ಎಫ್ ಹೆಂಗೆ ನೋಡಬೇಕು ಅಂದರೆ ಈ ವೈಟ್ ಮಾರ್ಕ್ ಇದೆಯಲ್ಲ, ಈ ಫುಲ್ ಹಿಂಗೆ ಬರುತ್ತೆ, ಇಲ್ಲಿ ತನಕ ಬರುತ್ತೆ ವೈಟ್ ಮಾರ್ಕ್, ಹಾರ್ಸ್ ಥರ, ಕುದುರೆ ಕುದುರೆ ಥರ ಬರುತ್ತೆ ಅದು.
ಓಕೆ. ಹ್ಞೂ ಹ್ಞೂ
ಅದು ಪ್ಯೂರ್ ಎಚ್ ಎಫ್. ನಮಗೆ ಬ್ರೀಡು ಅವೆಲ್ಲ ಏನು ಬೇಡ, ಚೆನ್ನಾಗಿ ಹಸ ಚೆನ್ನಾಗಿದ್ದೆ, ಚೆನ್ನಾಗಿ ಹಾಲು ಕೊಟ್ಕೊಂಡಿದ್ರೆ ನಮ್ಗೆ ಸಾಕು.
ಹ್ಞೂ
ಒಟ್ಟಿನಲ್ಲಿ ಇವೆರಡು ನೋಡಿದ ತಕ್ಷಣ ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಹಂಗಾಯ್ತು.
ಹ್ಞೂ ಹ್ಞೂ
ಅದ್ರ ಮೇಲೆ ಫಸ್ಟ್ ಕಣ್ಣೋಯ್ತು.
ಹ್ಞೂ.
ಆಮೇಲೆ ಇದೇ ಥರ ಬೇಜಾನಿತ್ತು.
ಓಕೆ.
ಇನ್ನೊಂದು ಇನ್ನೊಂದು ಪ್ಯೂರ್ ಎಚ್ ಎಫ್ ಇತ್ತು, ಅದು ಸ್ವಲ್ಪ ರೇಟ್ ಜಾಸ್ತಿ ಆಗಿತ್ತು, ನಮಗೆ ಬಜೆಟ್ ಇರಲಿಲ್ಲ ಅವಾಗ, ಅದಕ್ಕೆ ಸಾಕು ಇದನ್ನೇ ಅಂತ ತೊಗೊಂಬ. ಇದು ಹೈಟ್ ಇತ್ತು, ಅದು ಇನ್ನೊಂದು ಹೈಟ್ ಇರಲಿಲ್ಲ, ಸೇಮ್ ಪ್ಯೂರ್ ಹೆಂಗಿತ್ತು ಹಂಗಿತ್ತು, ತೊಗೊಂಬಂದ್ವಿ.
ಹ್ಞೂ.
ಹೇಳಿ. ಅದು ಟೈಮ್ ಹತ್ರ ಬಂದಿದೆಯಲ್ಲ, ಅದರಿಂದ ಸ್ವಲ್ಪ ನಡೆಯೋದಕ್ಕೆ ಎಲ್ಲ ಕಷ್ಟ, ಅದಕ್ಕೆ ಲೇಟು. ಏನು ಹಾಕಿಲ್ಲ ಬಿಡು ಅದರಲ್ಲಿ.
ಇದು ಬಂದು ಏಷ್ಯರ್ ಅಂತ ಅಂತಾರೆ ಇದನ್ನು. ಇದು ಸ್ಕಾಟ್ಲ್ಯಾಂಡ್ದು, ಅಂದರೆ ಇಂಗ್ಲೀಷ್ ಬ್ರೀಡು. ಮೇಯ್ನಾಗೆ ಈ ಥರ ಹಸುಗಳು ನೀವು ಸ್ಕಾಟ್ಲ್ಯಾಂಡಲ್ಲಿ ನೋಡೋಕೆ ಸಿಗುತ್ತೆ. ಇದು ಸೇಮ್ ಇದೇ ಥರ ಇಲ್ಲೇ ಪಂಜಾಬಲ್ಲಿ ಅದರಲ್ಲೆಲ್ಲ ಹೆಂಗೆ ಎಚ್ ಎಫ್ ಜಾಸ್ತಿ ಕಾಣಿಸುತ್ತೋ ಸ್ಕಾಟ್ಲ್ಯಾಂಡಲ್ಲಿ ಇದೇ ಜಾಸ್ತಿ ಕಾಣಿಸೋದು.
ಓಕೆ, ಅದೇ Jersey colour.
Jersey colour, but Jersey ಥರ ಅಲ್ಲ, ನಿಮಗೆ ಒಳ್ಳೆ ಬ್ರೀಡ್. ಅಲ್ಲಿ ಅಲ್ಲಿಂದ ಎಚ್ ಎಫ್ ಥರ ಇದು, ಆ ಥರ ಸೇಮ್ ಇದೂ ಅಷ್ಟೇ.
ಓಕೆ.
ಇದನ್ನು ಇದು ಲೆಂತ್ ಬರಲ್ಲ, ಹೈಟ್ ಬರಲ್ಲ, ಲೆಂತ್ ಚೆನ್ನಾಗಿ ಬರುತ್ತೆ ಇದು. ಅದು ಹೈಟ್ ಜಾಸ್ತಿ, ಎಚ್ ಎಫ್ ಹೈಟ್ ಜಾಸ್ತಿ, ಇದು ಲೆಂತ್ ಬರಲ್ಲ, ಬಾಡಿ ವೆಯ್ಟ್ ಚೆನ್ನಾಗಿ ಮೇಂಟೈನ್ ಮಾಡಿತ್ತು. ಆದ್ದರಿಂದ ಇದೆಲ್ಲ ನೋಡ್ತೀವಿ, ಇದೆಲ್ಲ ಗಟ್ಟ ನೋಡ್ತೀವಿ, ದಪ್ಪ ಇರಬೇಕು, ಅವೆಲ್ಲ ನೋಡಿ ತರ್ತೀವಿ.
ಎಷ್ಟು ಹಸುಗಳಿದೆ ಸರ್ ಈ ಥರ?
ಈ ಥರ ಒಂದೇ ಇದ್ದಿದ್ದು, ಒಂದೇ ಇದ್ದಿದ್ದು.
ಒಂದೇ ಇದೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಒಂದು ನೆಲಮಂಗಲದಲ್ಲೂ ನೋಡಿದ್ವಿ, ಬಟ್ ಅವರು ರೇಟ್ ಜಾಸ್ತಿ ಹೇಳಿದರು. ಸೇಮ್ ಇದೇ ಥರ ಸೇಮ್ ರೇಟು, ಟ್ರಾನ್ಸ್ಪೋರ್ಟೇಷನ್ ಎರಡಕ್ಕೂ ಸೇರಿ ಒಂದು ಹದಿಮೂರು ಸಾವಿರ ಏನೋ ಆಯಿತು.
ಹ್ಞೂ
ಅವರೇ ತೊಗೊಂಬಂದು ಅವರೇ ಡಾಕ್ಯುಮೆಂಟೇಷನೆಲ್ಲ ಅವರೇ ಮಾಡಿದ್ರು. ಯಾಕಂದರೆ ಸ್ಟೇಟಿಂದ ಸ್ಟೇಟ್ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದರೆ ಇದು ಡಾಕ್ಯುಮೆಂಟ್ಸ್ ಇರಬೇಕು, ಡಾಕ್ಟರ್ ಸರ್ಟಿಫಿಕೇಟು ಅವೆಲ್ಲ ಇರಬೇಕು. ಇದು ಇನ್ನೊಂದು ಹತ್ತು ಹದಿನೈದು ದಿವಸ
ಹ್ಞೂ ಹ್ಞೂ
ಕರು ಹಾಕುತ್ತೆ.
ಓಕೆ, ಎಷ್ಟು ತಿಂಗಳಾಗಿದೆ ಅಂತ ಹೇಳಿದ್ರು ಸರ್?
ಅವ್ರು ಹೇಳಿದ್ದಿದ್ದು ಆ್ಯಕ್ಚುಲಿ ಇನ್ನೊಂದು ತಿಂಗಳಲ್ಲಿ ಹಾಕುತ್ತೆ ಅಂತ ಅಂದರು. ಅವ್ರಿಗೂ ಪಾಪ ಯಾರಂದಿದ್ರು ಒಂದು ತಿಂಗಳಂತ, ನಮಗೂ ಹಂಗೆ ಅಂದಿದ್ದಾರೆ, ನೋಡಬೇಕು. ಇವಾಗ ಇದು ಕೆಚ್ಚಲೆಲ್ಲ ಇಳ್ಕೊತಾ ಇದೆ, ಹಾಲೆಲ್ಲ ಇಳ್ಕೊತಾ ಇದೆ.
ಹ್ಞೂ ಹ್ಞೂ
ಇನ್ನೇ ಹತ್ರ ಬಂದಿದೆ, ಟೈಮ್ ಹತ್ರ ಬಂದಿದೆ, ನಡಿಯೋಕ್ಕಾಗ್ತಾ ಇಲ್ಲ ಪಾಪ, ನಿಧಾನ ನಡೆಯೋದು. ಇದನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಲೀಟರ್ಸ್ ಹೇಳಿದ್ದಾರೆ.
ಹ್ಞೂ ಹ್ಞೂ
ವಜನ್ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ.
ಓಕೆ.
ಫ್ಯಾಟ್ ಪ ಅದರಲ್ಲಿ ಅಂದರೆ ಫ್ಯಾಟ್ ಕಮ್ಮಿ, ಅದರಲ್ಲಿ ಹಾಲು ಜಾಸ್ತಿ ಬರುತ್ತಲ್ಲ, ಎಚ್ ಎಫ್ ಅಲ್ಲಿ ಹಾಲು ಜಾಸ್ತಿ ಬಂದಾಗ ಫ್ಯಾಟ್ ಜಾಸ್ತಿ ಕಮ್ಮಿ ಬರುತ್ತೆ. ಇದರಲ್ಲಿ ನಿಮಗೆ ಫ್ಯಾಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹೆಂಗಿದ್ರು ಬೆಳಗ್ಗೆ ಎದೊಳ್ತಾ ಇರಲಿಲ್ಲ, ಇವಾಗ ಬೆಳಗ್ಗೆ ಹೆಂಗಾದರೂ ಐದು ಗಂಟೆಗೆ ಎದೊಳ್ಳೇಬೇಕು ಹಾಲು ಕರೆಗೆ.
ಅಂದರೆ ಬೆಂಗಳೂರಲ್ಲಿ ನೀವು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ರಿ.
ಬೆ ಮಾಡಿದಾಗ ಅದು ಬರೀ ಗಾಡಿ ಓಡಿಸೋದು ಅಷ್ಟೇ ಕೆಲಸ, ಗಾಡಿ ಓಡಿಸೋದು, ಬ್ರ್ಯಾಂಚಸ್ಗೆ ಹೋಗೋದು ಅಷ್ಟೇ ಕೆಲಸ ಇತ್ತು.
ಹಾಂ
ನಾವು ಯಾವಾಗಂದರೆ ಅವಾಗ ಎದೊಳ್ತಾ ಇದ್ವಿ. ಇವಾಗ ಲೈಫ್ ಸ್ಟಾಕ್ ಬಂದಿದೆಯಲ್ಲ, ಲೈಫ್ ಸ್ಟಾಕ್ ಬಂದಾಗ ನೋಡ್ಕೊಬೇಕು, ಎದೊಳ್ತೀವಿ ಬೆಳಗ್ಗೆ ಐದು ಗಂಟೆಗೆಲ್ಲ ಎದ್ದು ಎದ್ದು ಬಿಡ್ತೀವಿ.
ಹ್ಞೂ ಹಾಲು ಕರೆ ಈ ಥರ.
ಎಲ್ಲ ಮಿಷಿನು, ಅಲ್ಲಿ ಕರಿಯೋದು ಮಿಷಿನು, ವಾಷಿಂಗ್ ಪ್ರೆಷರ್ ವಾಷರಲ್ಲಿ ವಾಶ್ ಮಾಡಿಬಿಡ್ತೀವಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅದೇ ಇದು ಎರಡು ಬಂದಾಗ ಬಂದಾದ್ಮೇಲೆ ಲಕ್ಷ್ಮಿ ಬಂದಂಗೆ ಆಯಿತು. ಇದರಿಂದ ಇವಾಗ ಹಾಲು ಕರಿಬೇಕು, ಹಾಲು ಕರಿತಾ ಇದ್ದೀವಿ. ಕರ್ದು ಅದೇ ಆದಾಯನ ಇನ್ನೊಂದು ಎರಡು ಮೂರು ಹಸ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡಬೇಕು.
ಫ್ಯಾನು ಹಾಕಿದ್ರೆ ಬೇಸಿಗೆಗಾಲ ಸರ್?
ಫ್ಯಾನ್ ಇದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಓಡ್ತಾ ಇರುತ್ತೆ. ನೈಟ್ ಮಾತ್ರ ಗಾಳಿ ಬರುತ್ತೆ ಅಂತ ಹಾಕಲ್ಲ, ಮಿಕ್ಕಿದ ಟೈಮ್ ಫ್ಯಾನ್ ಇದ್ದೇ ಇರುತ್ತೆ. ನಾವು ಫ್ಯಾನ್ ಹಾಕಂತೀವೋ ಇಲ್ವೋ, ನಾವು ಆಚೆ ಬಂದಿದ ತಕ್ಷಣ ಆಫ್ ಮಾಡ್ತೀವಿ, ಇದಕ್ಕಂದಲ್ಲ ಫ್ಯಾನ್ ಓಡ್ತಾನೆ ಇರುತ್ತೆ. ಹೊಟ್ಟೆ ಎಲ್ಲ ಜಗ್ಗಿದೆ ಆವಾಗಲೇ, ಇದೆಲ್ಲ ಜಗ್ಗಿ ಇವಾಗ.
ಹ್ಞೂ ಹ್ಞೂ ಸರ್, ಈಗ ಹದಿನೈದು ದಿನ ಇಪ್ಪತ್ತು ದಿನ ಅಂತ ಹೇಳ್ತಾ ಇದ್ರು, ಇದನ್ನ ಹೆಂಗೆ ಕೇರ್ ಮಾಡ್ತಾ ಸರ್ ಇವಾಗ
ಹಾಂ, ಇವಾಗ ಇದಕ್ಕೆ ನಾವು ಫೀಡು ಅಂದರೆ ಮೇವು ಜಾಸ್ತಿ ಕೊಡಲ್ಲ.
ಓಕೆ
ಜಾಸ್ತಿ ಕೊಟ್ಟರೆ ಏನಾಗುತ್ತೆ, ಒಳಗಡೆ ಮರಿ ಬೇಗ ಬೆಳವಣಿಗೆ ಆಗ್ಬಿಡುತ್ತೆ. ಜಾಸ್ತಿ ಬೆಳವಣಿಗೆ ಆದಾಗ ಡೆಲಿವರಿ ಟೈಮಲ್ಲಿ ಕಷ್ಟ ಆಗುತ್ತೆ. ಇದಕ್ಕೆ ಕಷ್ಟ ಆಗಬಾರ್ದು ಅಂತ ಮೇವು ಇದಕ್ಕೆ ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿನ ಮೂವತ್ತು ಕೆ ಜಿ ಮೇವು ಹಾಕ್ತೀವಿ.
ಓಕೆ
ಇದಕ್ಕೊಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೇವು, ಅದಕ್ಕೆ ಎಷ್ಟು ಬೇಕೋ ಅದು ಬಿಟ್ಟು ಮಗುಗೆ ಎಷ್ಟು ಬೇಕೋ ಅಷ್ಟೇ ಹಾಕೋದು. ಬೂಸ ಹಾಕಲ್ಲ, ರವೆ ಬೂಸ ಹಾಕಲ್ಲ. ಮಿಕ್ಕಿದೆಲ್ಲ ಫೀಡೆಲ್ಲನೂ ಎಲ್ಲ ಮಿನಿಮಲ್ಲು, ಜಾಸ್ತಿ ಕೊಡಲ್ಲ. ಬೆಳವಣಿಗೆ ಜಾಸ್ತಿ ಆಗಿಬಿಟ್ರೆ ಅದು ನಿಮಗೆ ಸೆಮೆನ್ ಕೊಡ್ಸಾದ್ಮೇಲೆ ಒಂದು ನಾಲ್ಕು ತಿಂಗಳು ಚೆನ್ನಾಗಿ ಹಾಕ್ಬೇಕು ಮೇವು. ಅದು ಒಂದು ಐದು ಆ ಐದರಿಂದ ಆರು ತಿಂಗಳು ಚೆನ್ನಾಗಿ ಹಾಕ್ಬೇಕು, ಹಾಲು ಕೊಡ್ತಾ ಇರುತ್ತಲ್ಲ. ಅದಾದಮೇಲೆ ಬೆಳವಣಿಗೆ ಆಗ್ತಾ ಇರುತ್ತೆ, ಆವಾಗ ಸ್ವಲ್ಪ ಕಮ್ಮಿ ಮಾಡ್ಕೊಂಬಂದರೆ ನಡೆಯೋದು.
ಓಕೆ. ಹೊರಗಡೆ ಬಿಟ್ಟು ಮೇಯಿಸ್ತೀರಾ ಸರ್ ನೀವು?
ಇಲ್ಲ, ಆಚೆ ಬಿಡಲ್ಲ ನಾವು.
ಹ್ಞೂ ಓಕೆ
ಇವತ್ತವರೆಗೂ ಆಚೆ ಗೇಟಿಂದ ಆಚೆ ಕರ್ಕೊಂಡು ಹೋಗಿಲ್ಲ. ಇಲ್ಲ.
ಓಕೆ ಸರ್, ನಿಮಗೆ ಕರೆಕ್ಟಾಗಿ ಎಷ್ಟು ವರ್ಷ ನಿಮಗೆ?
ನನಗ ನನಗೆ ಟ್ವೆಂಟಿ ತ್ರೀ ಇಯರ್ಸ್, ಇಪ್ಪತ್ತ್ಮೂರು ವರ್ಷ.
ಹ್ಞೂ ಇಪ್ಪತ್ತ್ಮೂರು ವರ್ಷ.
ರಿಸರ್ಚ್ ಹೇಳಿದ್ನಲ್ಲ, ಇನ್ಕಮ್ ಇದೆ, ಇನ್ಕಮ್ ಸ್ಲೋ ಅಷ್ಟೇ, ಲೇಟ್.
ಹ್ಞೂ ಓಕೆ.
ಬಟ್ ಒಂದು ಫ್ರೆಂಡ್ಲಿ ನೇಚರ್ ಇರುತ್ತೆ, ಒಳ್ಳೆ ವಾತಾವರಣ, ಅದೆಲ್ಲ ನೋಡ್ಕೊಂಡು ಮಾಡಿನೇ ಇಳ್ದಿದ್ದು ಇದಕ್ಕೆ. ಯಾವುದೇ ಕಂಪನಿಗೆ ಹೋದರೂ ಒಂದು ವರ್ಷ, ಎರಡು ತಿಂಗಳು, ಒಂದು ವರ್ಷ, ಐದಾರು ವರ್ಷನ ಅಷ್ಟೇ, ಆಮೇಲೆ ತೆಗ್ದಾಕ್ತಾರೆ.
ಹ್ಞೂ
ಎಲ್ಲ ಮಿಷಿನ್ ಲರ್ನಿಂಗ್ ಬಂದು ಇವಾಗ ಎಲ್ಲ ರೋಬೋಟಿಕ್ಸು ಅವೆಲ್ಲ ಬಂದಾದಮೇಲೆ ಕಷ್ಟ, I T ಜೀವನ ಕಷ್ಟ ಅಲ್ಲಿ.
ಇದು ಬೆಸ್ಟು ಅಂತೀರ?
ಬೆಸ್ಟ್ ಇನ್ the sense ಕಷ್ಟಪಡ್ಬೇಕು ಇದರಲ್ಲಿ. ಕಷ್ಟಪಟ್ಟಿಲ್ಲ ಅಂದರೆ ಏನೂ ಸಿಗಲ್ಲ. ಇಲ್ಲ ಎಲ್ಲ ನಾವು ಮರಗಳು ಹಾಕೊಂಡೆ ಕುತ್ಕೋಬೇಕಷ್ಟೆ. ಆದಾಯ ಯಾವಾಗನ ಒಂದು ಸತಿ ನೋಡ್ಕೊಬೇಕು.
ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ತುಂಬಾ?
ನಮಗೆ ಮೇಯ್ನ್ ಸಪೋರ್ಟು ಅಪ್ಪ ಅಮ್ಮ.
ಹ್ಞೂ
ಆ ಫ್ಯಾಮ್ಲಿ ಬಿಟ್ಟು ಇಲ್ಲಿ ಮೇಯ್ನ್ ಸಪೋರ್ಟ್ ಅಂದರೆ ನಮ್ಮ ವರ್ಕರ್ ಅವರೇ, ನಮ್ಮ ಏನು ರೈಟ್ ಹ್ಯಾಂಡ್ ಥರ ಹೇಳ್ಬೋದು. ಅವ್ರು ಬಿಟ್ಟು ವಿಲೇಜರ್ಸು ಅವರು ಇವರು ಎಲ್ಲ ಎಲ್ಲ ಅವ್ರದ್ದು ಎಕ್ಸ್ಪೀರಿಯೆನ್ಸು ಅದು ಇದೆಲ್ಲ ತೊಗೊಂಡು ಅದ್ರ ಮೂಲಕನೇ ಮಾಡೋದು. ಎಲ್ಲ ನಮಗೂ ನನಗೂ ಏನೂ ಗೊತ್ತಿರಲಿಲ್ಲ ಫುಲ್ಲಾಗಿ. ಇವಾಗ ಅವ್ರದ್ದು ಎರಡು ಮೂರು ಹಸು, ಅವರು ಅವಾಗಿಂದನೂ ಕೆಲಸ ಮಾಡ್ತಾಯಿರೋರೆ. ಅವರು ಹಿಂಗಲ್ಲ ಹಂಗೆ, ಹಂಗಲ್ಲ ಹಿಂಗೆ ಅಂದಾಗ ನಾವು ನೋಡಿ ಮಾಡಿ ಹಂಗೆ ಮಾಡೋದು.
ಸರ್, ನೀವು ಯೂಟ್ಯೂಬ್ ನೋಡೇ ಕಲಿತಿದ್ದೀನಿ, ಯೂಟ್ಯೂಬ್ ನೋಡಿ ತಿಳ್ಕೊಳ್ತೀನಿ.
ಇವಾಗ ಆಲ್ಮೋಸ್ಟ್ ಎಲ್ಲ ನಾನು ನನ್ನ ಗಾಡಿ ಓಡಿಸೋದ್ರಿಂದ ಹಿಡ್ದು ಎಲ್ಲ ಥ್ರೂ ಮೊಬೈಲೇ ಮಾಡಿದ್ದು.
ಹಾಂ
ನನ್ನ ಗಾಡಿ ಓಡಿಸ್ ನಾನು ಗಾಡಿ ಓಡ್ಸೋದು ಕಲ್ತಿದ್ದು ಒಂದು ಮೊಬೈಲ್ ಗೇಮ್ ಮೂಲಕನೇ. ಎಲ್ಲ ಒಂದು ಬಿಸ್ನೆಸ್ ಅಂದರೆ ನಾನು ನಾನು ಆ್ಯಕ್ಚುಲಿ ಆಡಿಟ್ರು, ಮತ್ತು ಮನೇಲಿ ಹೋಮ್ ಬೇಕಿಂಗ್ ಬಿಸ್ನೆಸ್ ಇಟ್ಕೊಂಡಿದ್ದೆ.
ಹೋಗ್ಬೇಕು.
ನಾನೇ ಕೇಕ್ಸ್ ಎಲ್ಲ ಮಾಡ್ತಿದ್ದೆ. ಅದೆಲ್ಲ ಅದೂ ಅಷ್ಟೇ, ಅದನ್ನು ಎಲ್ಲೂ ಕ್ಲಾಸಸ್ಗೆ ಹೋಗಿಲ್ಲ, ಏನೂ ಹೋಗಿಲ್ಲ, ಎಲ್ಲ ಯೂಟ್ಯೂಬಲ್ಲೇ. ಯೂಟ್ಯೂಬು ಯೂಟ್ಯೂಬಿಂದ ಒಂದು ಒಳ್ಳೆ ಯೂಸ್ ಹೆಂಗೆ ಮಾಡ್ಕೊಬೇಕು ಅಂತ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೆ. ಅದ ಮೂಲಕ ಫೇವ್ರೇಟ್ ಅಂದರೆ ಯೂಟ್ಯೂಬಿಂದ ಇನ್ಫಾರ್ಮೇಷನ್ ತೊಗೊತೀನಿ.
ಫೇವ್ರೇಟ್ ಅಂದರೆ ಯೂಟ್ಯೂಬು.
ನನಗೇನು ಮೇಯ್ನ್ ಪ್ರಾಕ್ಟಿಕಲ್ ಇನ್ಫಾರ್ಮೇಷನ್ ಬೇಕು. ಹ್ಞೂ ಮಾತಾಡ್ತಾರೋ ಏನು ನನಗೇನು ಇನ್ಫಾರ್ಮೇಷನ್ ಬೇಕೋ ಅದನ್ನು ಮಾತ್ರ ಓಪನ್ ಮಾಡಿ ನೋಡ್ತೀನಿ ಅಷ್ಟೇ.
ಓಕೆ, ಒಳ್ಳೆ ಯಾರು ರೈತ ಚೆನ್ನಾಗಿ ಮಾತಾಡ್ತಾರೆ
ಇವಾಗ ಹಸುಗಳ ಬಗ್ಗೆ ಏನಾದರೂ ಇದೆಯಾ, ಅಥವಾ ಇವಾಗ ಸೈಲೇಜ್ ಎಲ್ಲ ನಾ ಚೀಪಾಗಿ ಸಿಗ್ತಾ ಇದೆಯಾ, ಸೈಲೇಜ್ ಬಗ್ಗೆ ಏನಾದರೂ ಇದೆಯಾ, ಅದನ್ನು ಓಪನ್ ಮಾಡ್ತೀನಿ. ಅದು ಓಪನ್ ಮಾಡಿ ಅದನ್ನು ನೋಡ್ತೀನಿ. ಆ ಥರ
ಯೂಟ್ಯೂಬಿಂದನೇ ನೀವು ಕಲ್ತಿರೋದು.
ಕಲ್ತಿರೋದೆಲ್ಲ. ಇವಾಗ ಇದೆಲ್ಲ ಕಾಂಟ್ಯಾಕ್ಟ್ ಸಿಕ್ಕಿದ್ದು ಯೂಟ್ಯೂಬೇ.
ಹ್ಞೂ ಹ್ಞೂ ಹ್ಞೂ
ಯೂಟ್ಯೂಬು ಇದು ಯೂಟ್ಯೂಬು, ಸೈಲೇಜು ಯೂಟ್ಯೂಬು, ಫೀಡ್ಸು ಇಲ್ಲಿ ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಹತ್ರ ತಿಳ್ಕೊಂಡಿದ್ದು ಎಲ್ಲ, ಶೆಡ್ಡು ಯೂಟ್ಯೂಬು, ಮೇಕೆ ಶೆಡ್ಡು ಯೂಟ್ಯೂಬು, ಮೇಕೆ ಎಲ್ಲ ಒಟ್ಟಿನಲ್ಲಿ ಸೋಷಿಯಲ್
ಓಕೆ. ನೀವು ಹೊರಗಡೆ ಎಲ್ಲೂ ಸುತ್ತಾಡಿ ಟೈಮ್ ವೇಸ್ಟ್ ಮಾಡಿಲ್ಲ
ಸುತ್ತಾಡಿ ಇನ್ the sense
ಅಂದರೆ ಯೂಟ್ಯೂಬಲ್ಲೇ ನೋಡಿ ಒಂದು ಸರ್ಚ್ ಮಾಡಿ
ಸರ್ಚ್ ಮಾಡಿ ಅದರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಹೊತ್ತು ಇದರಲ್ಲಿ ಹೊರಗಡೆ ಏನು ಸ್ಪೆಂಡ್ ಮಾಡಿಲ್ಲ.
ಹಾಂ, ಹೊರಗಡೆ ಸುತ್ತಾಡಿ ಟೈಮ್.
ಅದರಲ್ಲಿ ಯಾರ್ದು ಸೆಲೆಕ್ಟ್ ಮಾಡಿದ್ದೀನೋ ಅವ್ರ ಜಾಗಕ್ಕೆ ಮಾತ್ರ ಹೋಗಿದ್ದೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ಇವಾಗ ಇದಕ್ಕೆ ಊರೂರು ಸುತ್ತಬೇಕಿತ್ತು. ಊರೂರು ಸುತ್ತಿದ್ರೂ ಈ ಊರಲ್ಲಿ ಎಲ್ಲೂ ಈ ಥರ ಸಿಗ್ತಾ ಇರಲಿಲ್ಲ.
ಒಂದು ಒಂದು ಹಸು ತಗೋಬೇಕು ಅಂದ್ರೆ ಒಂದು ಮೂರು ನಾಲ್ಕು ಊರು ಸುತ್ತಬೇಕು.
ಹೌದು, ಸುತ್ತಲೇಬೇಕು, ಸುತ್ತಬೇಕು. ಆಮೇಲೆ ನನಗೆ ಗೊತ್ತಿರಬೇಕು, ಗೊತ್ತಿಲ್ಲದೆ ಏನು ಮಾಡೋಕ್ಕಾಗಲ್ಲ. ಮೋಸ ಮಾಡೋದು ಜನ ಜಾಸ್ತಿ ಇದ್ದಾರೆ.
ಇವಾಗ ಸೋಷಿಯಲ್ ಮೀಡಿಯಾ ನಿಮಗೆ ತುಂಬ.
ಸೋಷಿಯಲ್ ಮೀಡಿಯಾಯಿಂದ ಒಂದು ಸ್ವಲ್ಪ ಹೆಲ್ಪ್ ಆಗಿದೆ ನನಗೆ. ನಲ್ಲಿ ಬೆಂಗಳೂರಿಗೆ ಬೆಂಗಳೂರು ಕಡೆ ತಲೆ ಇಲ್ಲ ನಂದು, ಯಾವಾಗನ ಒಂದು ಸತಿ ಹೋಗಿ ಬರೋದಷ್ಟೇ.
ಸರ್, ನಿಮ್ಮ ಕ್ಲಾಸ್ಮೇಟ್ಸ್ಗಳೆಲ್ಲ ಏನಂತಾರೆ ನಿಮ್ಮ?
ಈ ಯಾರಿಗೂ ಗೊತ್ತಿಲ್ಲ.
ಹಾಂ,
ಯಾ ಹೇಳ್ಬೇಕಂದ್ರೆ ಒಂದು ಒಬ್ಬನಿಗೋ ಇಬ್ರಿಗೂ ಅಷ್ಟೇ ಗೊತ್ತಿರೋದು. ಈ ಮೂಲಕ ಏನೋ ಪಬ್ಲಿಷ್ ಆಯಿತು ಅಂದರೆ ಮಾತ್ರನೇ ಗೊತ್ತಾಗ್ಬೋದೇನೋ. ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ಯಾರ ಹತ್ರನೂ ಹೇಳ್ಕೊಂಡಿಲ್ಲ.
ನೀವೇನು ಮಾಡಿದ್ದೀರಿ, ನೀವು ಹೇಳ್ಕೊಂಡು ಇಲ್ಲ. ಯಾಕೆ ಸರ್?
ಫಾ ಯಾಕೆ ಅಂದರೆ ಅವರೆಲ್ಲ ಏನಂತ ಅವ್ರಿಗೆ ಗೊತ್ತಿಲ್ಲ ಈ ಫೀಲ್ಡಲ್ಲಿ ಹೆಂಗೆ ಏನು ಅಂತ. ಏ agriculture ಅಂದರೆ ಅವರು ಲೋ ಕ್ಯಾಟಗರಿ ಹಂಗೆ ಅಂತ ಅವ್ರ ತಲೆಯಲ್ಲಿ. ಸೊ ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಒಂದು ಇಬ್ಬರು ಮೂವರು ಜನ
ಹ್ಞೂ, ಓಕೆ, ಬೇಕಾ ತುಂಬ ಬೇಕಾದ.
ಬೇಕಾಗಿರೋರ ಹತ್ರ ಅವ್ರು ಕೇಳ್ತಾ ಇರ್ತಾರಲ್ಲ, ಎಲ್ಲಿ ಕಾಣಿಸ್ತಾ ಇಲ್ಲ ಇಲ್ಲ ನೀನು ಅಂದಾಗ ಏನು ಹೇಳೋದು? ಒಂದು ವಾರ ಸುಳ್ಳು ಹೇಳ್ಬೋದು, ಎರಡು ವಾರ ಸುಳ್ಳು ಹೇಳ್ಬೋದು. ಇಲ್ಲಿ ಬಂದು ಒಂಬತ್ತು ತಿಂಗಳಾಯ್ತು ನಾನು, ಒಂಬತ್ತು ತಿಂಗಳು ಸುಳ್ಳು ಹೇಳ್ಕೊಂಡು ತಿರ್ಗೋಕ್ಕಾಗತ್ತಾ?
ಹ್ಞೂ ಹ್ಞೂ ಹೌದು, ಫ್ಯಾಮಿಲಿ ಸಪೋರ್ಟ್.
ಎಲ್ಲ ಹೇಳ್ತಾರೆ ಒಬ್ಬರೇ ಇರ್ತೀಯಾ ಒಬ್ಬರೇ ಇರ್ತೀಯಾ ಅಂತ. ಧೈರ್ಯ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಒಬ್ಬನೇ ಇರೋದು ರಾತ್ರಿ, ಯಾರೂ ಇರೋಲ್ಲ, ಒಬ್ಬನೇ ಇರೋದು. ಸೊ ಧೈರ್ಯ ಮಾಡಿ.
ಓಕೆ, ಎಲ್ಲ C C C C T V ಎಲ್ಲ ಅಲ್ವಾ?
ಹಾಂ, ಎಲ್ಲ C C T V operated, C C T V ಆದಷ್ಟು ಮಾಡ್ರನ್ ಟೆಕ್ನಾಲಜೀಸ್ ಏನೇನು ಯೂಸ್ ಮಾಡಬೇಕೋ ಮಾಡಿಸಿದ್ದೀನಿ. ಮನೆಗೆ ಸೋಲಾರ್ ಇದೆ, ಸೋಲಾರಿಂದನೇ ರನ್ ಆಗ್ತಾ ಇರೋದು. ಆಮೇಲೆ ಇದು ನಮ್ಮ ಮೋಟ್ರೆಲ್ಲ ಆನ್ ಮಾಡೋದೆಲ್ಲ ಮೊಬೈಲೇ, ಥ್ರೂ ಮೊಬೈಲೆಲ್ಲ ಮೋಟ್ರ್ ಆನ್ ಮಾಡೋದು, ಕಂಟ್ರೋಲ್ ಮಾಡೋದು, ಮೊಬೈಲ್ ಕಂಟ್ರೋಲರ್ ಹಾಕ್ಬಿಟ್ಟಿದ್ದೀವಿ ಅಲ್ಲಿ. ಸೊ ಎಲ್ಲ ಮೊಬೈಲ್ ಮೂಲಕನೇ ಕಂಟ್ರೋಲ್ ಮಾಡ್ತೀವಿ.
ಸೇಫ್ಟಿಗೆ ಸೆಕ್ಯೂರಿಟಿ ಸರ್?
ಸೆಕ್ಯೂರಿಟಿ ನಾನೇ, ಇಲ್ಲಿಗೆ ಸೆಕ್ಯೂರಿಟಿನೂ ನಾನೇ, ಓನರು ನಾನೇ, ಲೇಬರು ನಾನೇ.
ಸೆಕ್ಯೂರಿಟಿನೇ ನೀವೇ, ಓನರು ನೀವೇ, ಲೇಬರು ನೀವೇ. ನಾಯಿಗೆ ಸಾಕದಲ್ಲ ಸರ್?
ನಾಯಿ ಇಲ್ಲೇನಂದರೆ ಚಿರತೆ ಕಾಟ ಅಂತಾರೆ ಜಾಸ್ತಿ. ಒಂದು ಯಾವುದೋ ಇತ್ತು ಪಾಪ, ಅದೇನೋ ಇದರಿಂದ ಎಲ್ಲೋ ಹೋಯ್ತದು. ಅದರಿಂದ ಯಾ ಸ ನಾಯಿ ಸಾಕಬೇಕು ಒಂದು ಯಾರನ್ನ ಫ್ಯಾಮ್ಲಿ ಲೇಬರ್ ಬಂದರೆ.
ಓಕೆ.
ಯಾಕಂದ್ರೆ ನಾನು ಯಾವಾಗಾನ ಒಂದು ಸರಿ ಬೆಂಗ್ಳೂರಿಗೆ ಹೋದಾಗ ಅದಕ್ಕೆ ನೋಡ್ಕೊಳಕ್ಕೆ ಇರಬೇಕಲ್ಲ. ಎಲ್ಲ ಲಾಕ್ ಹಾಕ್ಬಿಡ್ತೀವಿ, ಶೆಡ್ ಗಿಡ್ಡೆಲ್ಲ ಲಾಕ್ ಹಾಕ್ತೀವಿ ರಾತ್ರಿ ಹೊತ್ತು, ಯಾವುದೂ ಓಪನ್ ಇರಲ್ಲ.